Hello guys, welcome back to my channel. Tumakuru district ಕೋರ್ಟಲ್ಲಿ ಖಾಲಿ ಇರುವಂತಹ Typist Copyist ಹುದ್ದೆಗಳಿಗೆ ಎಕ್ಸಾಮನ್ನು ಕೂಡ ಕಂಡಕ್ಟ್ ಮಾಡಲಾಗಿತ್ತು. ಅದಾದ ನಂತರ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ಯಾರು ಪಡೆದಿದ್ದೀರಿ ಅವರೆಲ್ಲರಿಗೂ ಕೂಡ ಇವಾಗ ಗುಡ್ ನ್ಯೂಸ್ ಇದೆ. ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ತುಮಕೂರು ಡಿಸ್ಟ್ರಿಕ್ಟ್ ಕೋರ್ಟ್ ಇವಾಗ ಸೆಲೆಕ್ಷನ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಯಾವ ಯಾವ ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದೀರಿ ಮತ್ತು ಯಾವ ರೀತಿಯಾಗಿ ನೆಕ್ಸ್ಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂತಂದೇಳಿ ಫುಲ್ ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು ಐವತ್ತು ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್, ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿದ್ರಾ? ಬನ್ನಿ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ತುಮಕೂರು ಡಿಸ್ಟಿಕ್ ಕೋರ್ಟು ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಟೈಪಿಸ್ಟ್ ಮತ್ತು ಕಾಪಿಸ್ಟ್ ಹುದ್ದೆಗಳಿಗೆ ಈಗ ಸೆಲೆಕ್ಷನ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಈ ಸೆಲೆಕ್ಷನ್ ಲಿಸ್ಟಲ್ಲಿ ಯಾವ ಯಾವ ಅಭ್ಯರ್ಥಿಗಳಿದ್ದಾರೆ ಅಂತಂದೇಳಿ ಫುಲ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ನೋಡ್ತಾ ಇರ್ಬೋದು ಇಲ್ಲಿ ದೀಪಿಕಾ ಎಂ ಬಿ ಅಂತಂದೇಳಿ ಅವರು ಜನರಲ್ ಮೆರಿಟ್ ಅದರ್ ಕೆಟಗರಿಯಲ್ಲಿ ಅವರು ಸೆಲೆಕ್ಟ್ ಆಗಿದ್ದಾರೆ. ನೆಕ್ಸ್ಟ್ ಸಹನಾ ಡಿ ಅಂತಂದೇಳಿ ಇವರು ಎಸ್ ಸಿ ಅಭ್ಯರ್ಥಿಯಾಗಿದ್ದು ಅದರ್ಸಲ್ಲಿ ಇವರು ಸೆಲೆಕ್ಟ್ ಆಗಿದ್ದಾರೆ. ನೆಕ್ಸ್ಟ್ ಸೌಮ್ಯ ಎಂ ಅಂತಂದೇಳಿ ಇವರು ಎಸ್ ಟಿ ಅಭ್ಯರ್ಥಿಯಾಗಿದ್ದು ಅದರ್ಸಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ನೆಕ್ಸ್ಟ್ ಶ್ರೀಧರ ಟಿ ಎಸ್ ಅಂತಂದೇಳಿ ಇವರು ಕೆಟಗರಿ ಒನ್ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡಲ್ಲಿ ಇವರು ಸೆಲೆಕ್ಟ್ ಆಗಿದ್ದಾರೆ. ನೆಕ್ಸ್ಟ್ ಪ್ರದೀಪ ಇವರು ಎಸ್ ಸಿ ಅಭ್ಯರ್ಥಿಯಾಗಿದ್ದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಹುದ್ದೆಗಳಿಗೆ ಇವರು ಸೆಲೆಕ್ಟ್ ಆಗಿದ್ದಾರೆ. ಒಟ್ಟು ಟೋಟಲ್ ಆಗಿ ಐದು ಹುದ್ದೆಗಳು ಖಾಲಿ ಇದ್ವು. ಈಗ ಐದು ಜನರನ್ನು ಅವರು ಏನು ಮಾಡಿದ್ದಾರೆ, ನೇಮಕಾತಿಯನ್ನು ಮಾಡಿಕೊಂಡಿದ್ದಾರೆ. ಈಗ ನೆಕ್ಸ್ಟ್ ಬರುವಂತಹ ಎಕ್ಸಾಮ್ಗಳಿಗೆ ಯಾವ ರೀತಿಯಾಗಿ ನಾವು ಪ್ರಿಪೇರ್ ಆಗ್ಬೇಕಂತಂದೇಳಿ ಹಲವಾರು ಅಭ್ಯರ್ಥಿಗಳು ನನ್ನನ್ನು ಕೇಳ್ತಾ ಇದ್ರಿ. ಆದ್ದರಿಂದ ಅವರಿಗೋಸ್ಕರ ಈ ಒಂದು ವಿಡಿಯೋವನ್ನು ನಾನು ಮಾಡಿದ್ದೀನಿ. ನೆಕ್ಸ್ಟು ಪ್ರತಿಯೊಂದು ಡಿಸ್ಟಿಕ್ ಕೋರ್ಟಲ್ಲಿ ಸಿಕ್ಸ್ ಮಂತಿಗೆ ಒನ್ಸ್ ಅವರು ಕಾಲ್ಫಾರ್ಮ್ ಮಾಡ್ತಾ ಹೋಗ್ತಾರೆ. ಇವಾಗ ರಿಸರ್ವೇಷನ್ ಇರೋದ್ರಿಂದ ಯಾವುದೇ ರೀತಿಯಾದಂತಹ ಕಾಲ್ಫಾರ್ಮನ್ನು ಮಾಡಿಲ್ಲ. ಇನ್ನು ಒಂದರಿಂದ ಎರಡು ತಿಂಗಳಾದ ಮೇಲೆ ಪ್ರತಿಯೊಂದು ಡಿಸ್ಟಿಕ್ ಕೋರ್ಟಲ್ಲೂ ಕಾಲ್ಫಾರ್ಮ್ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ನಿಮ್ಮ ತಯಾರಿಯನ್ನು ಇವಾಗಿನಿಂದಲೇ ಶುರು ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ತಯಾರಿ ಮಾಡ್ಕೋಬೇಕು ಅಂತಂದೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಅವರಿಗೆ ಈ ಒಂದು ವಿಡಿಯೋ ಬಹಳ ಮುಖ್ಯವಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು, ಕನ್ನಡ ಮತ್ತು ಇಂಗ್ಲೀಷು ಈ ಎರಡು ಸಬ್ಜೆಕ್ಟಲ್ಲಿ ಅವ್ರು ಏನು ಮಾಡ್ತಾರೆ, ನಿಮಗೆ ಸ್ಕಿಲ್ ಟೆಸ್ಟನ್ನು ಮಾಡ್ತಾ ಹೋಗ್ತಾರೆ. ನೀವು ಕನ್ನಡ ಮತ್ತು ಇಂಗ್ಲೀಷು ಎರಡು ಸಬ್ಜೆಕ್ಟಲ್ಲೂ ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಡಿಸ್ಟಿಕ್ ಕೋರ್ಟಲ್ಲಿ ಅವರು ಓದ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಇಂಗ್ಲೀಷ್ ಆದರೆ ಇಂಗ್ಲೀಷಲ್ಲಿ ಓದ್ಕೊಂಡು ಹೋಗ್ತಾರೆ. ಅದನ್ನು ನೀವೇನು ಮಾಡಬೇಕು, ಟೈಪ್ ಮಾಡಬೇಕು. ಡೈರೆಕ್ಟಾಗಿ ಕಂಪ್ಯೂಟರ್ ಮೇಲೇ ಟೈಪ್ ಮಾಡ್ಬೇಕು ನೀವು. ಅದೇ ರೀತಿಯಾಗಿ ಕನ್ನಡ ಕೂಡ ಕನ್ನಡದಲ್ಲಿ ಓದ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನು ನೀವು ನೋಡಿಕೊಂಡು ಟೈಪ್ ಮಾಡ್ತಾ ಹೋಗಬೇಕು.
ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು ಅದು ಒಂದು ಡೌಟ್ ಇರುತ್ತೆ ನಿಮಗೆ. ಈಗ ನೋಡ್ತಾ ಇರ್ಬೋದು ನೀವು, ಯೂಟ್ಯೂಬ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದೆ. ಈ ಯೂಟ್ಯೂಬಲ್ಲಿ ಹೋಗಿ ನೀವು forty words per minute English legal dictation ಅಂತಂದೇಳಿ ಸರ್ಚ್ ಕೊಟ್ಟರೆ forty five words forty words per ಮಿನಿಟಲ್ಲಿರುವಂತಹ ವೀಡಿಯೋಗಳೆಲ್ಲವೂ ಕೂಡ ನಿಮಗೆ ಕಾಣಿಸ್ತವ. ಅದರಲ್ಲಿ ಪ್ರತಿಯೊಂದು ವೀಡಿಯೋನ ಒಂದೊಂದು ದಿನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಈಗ English legal dictation forty words per minute ಅಂತಂದೇಳಿ ಸರ್ಚ್ ಕೊಟ್ಟರೆ ಅಲ್ಲಿ ಇಂಗ್ಲೀಷ್ ಡಿಕ್ಷ ಡಿಕ್ಟೇಷನ್ಸ್ಗಳು ಬರ್ತಾ ಹೋಗ್ತವೆ. ಅದರಲ್ಲಿ ಯಾವುದಾದ್ರೂ ಒಂದು ವೀಡಿಯೋನ ಆನ್ ಮಾಡಿಕೊಂಡು ಡೈರೆಕ್ಟಾಗಿ ಕಂಪ್ಯೂಟ್ರಲ್ಲಿ ನೀವು ಟೈಪ್ ಮಾಡ್ತಾ ಹೋಗಬೇಕು. ಪ್ರಾಕ್ ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಒಂದು ದಿನ ಮಾಡೋದು, ಒಂದು ವಾರ ಬಿಡೋದು, ಆ ರೀತಿಯಾಗಿ ಮಾಡಬಾರ್ದು. ರೆಗ್ಯುಲಾರಿಟಿ ಇರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು ನಿಮ್ಮ ಹತ್ರ. ಅವಾಗ ನಿಮಗೆ ಜಾಬ್ ಸಿಗುವ ಸಾಧ್ಯತೆ ಇರುತ್ತೆ. ಈಗ ಕನ್ನಡ, ಅಣ್ಣ ನಮಗೆ ಕನ್ನಡ ಗೊತ್ತಾಗಲ್ಲ, ಎಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಹೇಗೆ ಪ್ರಾಕ್ಟೀಸ್ ಮಾಡ್ಬೇಕು ಅಂತಂದೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಕನ್ನಡನೂ ಕೂಡ ಫಾರ್ಟಿ ವರ್ಡ್ಸ್ ಪರ್ ಮಿನಿಟ್ ಅಂತಂದೇಳಿ ಯೂಟ್ಯೂಬಲ್ಲಿ ಸರ್ಚ್ ಕೊಟ್ಟರೆ ಬರುತ್ತೆ. ಅದಾದ ನಂತರ ನೀವೇನು ಮಾಡಬೇಕು, ಯಾವುದಾದ್ರೂ ಒಂದು ಡಿಸ್ಟಿಕ್ ಕೋರ್ಟ್ ವೆಬ್ಸೈಟಿಗೆ ಹೋಗ್ಬೇಕು. ಈಗ ರೀಸೆಂಟಾಗಿ ನಡೆದಿರೋಂಥದ್ದು ಕರ್ನಾಟಕ ಲೋಕಾಯುಕ್ತದಲ್ಲಿ ವೆಬ್ಸೈಟಿಗೆ ಹೋಗ್ಬೇಕು ನೀವು. ಆ ವೆಬ್ಸೈಟಿಗೆ ಹೋದರೆ ಅಲ್ಲಿ ಸುರಭಿ ಲಿಂಕ್ ಕೊಟ್ಟಿದ್ದಾರೆ, ಕನ್ನಡದಲ್ಲಿ ಟೈಪ್ ಮಾಡುವಂತಹ ಒಂದು ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕನ್ನು ಜಸ್ಟ್ ಕ್ಲಿಕ್ ಮಾಡಿ ನೀವು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಈಗ ಯೂಟ್ಯೂಬಿಗೆ ಹೋಗಿ, ಯೂಟ್ಯೂಬಿಗೆ ಹೋಗಿ forty words per minute Kannada legal dictation ಅಂತಂದೇಳಿ ಸರ್ಚ್ ಕೊಟ್ಟರೆ ಅಲ್ಲಿ ಫಾರ್ಟಿ ಫೈವ್ ವರ್ಡ್ಸ್ ಮಿ ವರ್ಡ್ಸ್ ಅಲ್ಲಿ ಡಿಕ್ಟೇಷನ್ಸ್ಗಳು ಬರ್ತವೆ. ಅದರಲ್ಲಿ ಒಂದು ಆನ್ ಮಾಡಿಕೊಂಡು ಈಗ ನೀವು ಸುರಭಿ ಸಾಫ್ಟ್ವೇರ್ ಆನ್ ಮಾಡ್ಕೊಂಡಿರಲ್ಲ, ಅದರಲ್ಲಿ ಟೈಪ್ ಮಾಡ್ತಾ ಹೋಗ್ಬೇಕು. ಪ್ರತಿಯೊಂದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು, ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಹಾಫ್ ಆನ್ ಅವರ್ ಕನ್ನಡಕ್ಕೆ, ಹಾಫ್ ಆನ್ ಅವರ್ ಇಂಗ್ಲೀಷಿಗೆ ಅಂತಂದೇಳಿ ನೀವು ಡೈಲಿ ಮೀಸಲಿಡಬೇಕು. ಆ ಟೈಮಲ್ಲಿ ನೀವು ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು, ಡೈಲಿ ಮಾಡಬೇಕು. ಒಂದು ದಿನನೂ ಕೂಡ ಮಿಸ್ ಮಾಡಬಾರ್ದು. ರೆಗ್ಯುಲಾರಿಟಿ ಇಂಪಾರ್ಟೆಂಟ್ ಇಲ್ಲಿ. ನಿಮಗೆ ಯಾವ ರೀತಿಯಾಗಿ ರೆಗ್ಯುಲರಾಗಿ ನೀವು ಮಾಡ್ತಾ ಹೋಗ್ತೀರಿ ಆ ರೀತಿಯಾಗಿ ನಿಮಗೆ ಪ್ರಾಕ್ಟೀಸು ಪರ್ಫೆಕ್ಟ್ ಆಗ್ತಾ ಹೋಗುತ್ತೆ. ಯೂಟ್ಯೂಬಲ್ಲಿ ಫಾರ್ಟಿ ವರ್ಡ್ಸ್ ಪರ್ ಮಿನಿಟ್ ಅಂತಂದೇಳಿ ಸರ್ಚ್ ಕೊಟ್ಟರೆ ಇಂಗ್ಲೀಷ್ ಅಥವಾ ಕನ್ನಡ ಎರಡಲ್ಲಿ ಕೊಟ್ಟರು ಬರ್ತವೆ. ಅದನ್ನ ನೋಡಿಕೊಂಡು ನೀವು ಸುರಭಿ ಸಾಫ್ಟ್ವೇರಲ್ಲಿ ಕನ್ನಡ ಆಗಿದ್ರೆ ಸುರಭಿ ಸಾಫ್ಟ್ವೇರಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಇಂಗ್ಲೀಷ್ ಆಗಿದ್ದರೆ ನಾರ್ಮಲಾಗಿ ವರ್ಡಲ್ಲಿ ಹೋಗ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ಈಗ ಈ ಒಂದು ಎಕ್ಸಾಮ್ಗಳು ಯಾವ ರೀತಿಯಾಗಿ ಮಾಡ್ತಾರಪ್ಪ ಅಂತಂದೇಳಿ ಎಲ್ಲರಿಗೂ ಡೌಟ್ ಇರುತ್ತೆ. ಈಗ ಡಿಸ್ಟಿಕ್ ಕೋರ್ಟ್ಗಳಲ್ಲಿ, ಈಗ ತುಮಕೂರು ಅಂತ ತಿಳ್ಕೊಳ್ಳಿ, ತುಮಕೂರು ಡಿಸ್ಟಿಕ್ ಕೋರ್ಟಲ್ಲಿ ಕಾಪಿಸ್ಟ್ ಆದರೆ ತರ್ಟಿ ವರ್ಡ್ಸ್ ಪರ್ ಮಿನಿಟಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಅದೇ ಇಂಗ್ಲೀಷ್ ಇದು ಸೀನಿಯರ್ ಆಗಿದ್ದರೆ, ಟೈಪಿಸ್ಟ್ ಹುದ್ದೆಗಳಿಗಾಗಿದ್ದರೆ ಫಾರ್ಟಿ ವರ್ಡ್ಸ್ ಪರ್ ಮಿನಿಟಲ್ಲಿ ಅವ್ರು ಏನು ಮಾಡ್ತಾರೆ, ಡಿಕ್ಟೇಷನ್ ಕೊಡ್ತಾ ಹೋಗ್ತಾರೆ. ಅದನ್ನು ನೀವು ನೋ ಕೇಳಿಸ್ಕೊಂಡು ಟೈಪ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಕೆಲವೊಬ್ಬರಿಗೆ ಸ್ವಲ್ಪ ಕಿವಿ ಸ್ವಲ್ಪ ಮಂದ ಇರುತ್ತೆ. ಅಂತಹ ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂತಂದರೆ, ನೀವು ಅವರೆಲ್ಲಿ ಡಿಕ್ಟೇಷನ್ ಕೊಡ್ತಾ ಇದ್ದಾರೆ ಅವ್ರ ಬಾಜು ಕೂತ್ಕೋಬೇಕು ನೀವು. ಅವ್ರ ಬಾಜು ನಿಮಗೆ ಸಿಗ್ಲಿಲ್ವಾ, ಅವರಿಗೆ ಕೇಳ್ಕೊಬೇಕು ನೀವು, ಸರ್ ನನಗೆ ಸ್ವಲ್ಪ ಹತ್ರದಲ್ಲಿ ಕೊಡ್ತೀರಾ ಅಂತಂದೇಳಿ ಕೇಳಿಕೊಂಡು ಅಲ್ಲಿ ಕುತ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಅಲ್ಲಿ ಟೈಪ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಇನ್ನು ಕೆಲವೊಬ್ಬರು ಅವರ ಲಿಪ್ ಮೂಮೆಂಟನ್ನು ನೀವು ಕ್ಯಾಚ್ ಮಾಡ್ಕೋಬೇಕು. ಕೆಲವೊಂದು ಕೆಲವೊಂದಷ್ಟು ಅಭ್ಯರ್ಥಿಗಳಿಗೆ ಗೊತ್ತಾಗಲ್ಲ, ಅವ್ರ ಪ್ರೊನೌನ್ಸಿಯೇಷನ್ ಗೊತ್ತಾಗಲ್ಲ. ಆಗ ನೀವೇನು ಮಾಡಬೇಕು, ಲಿಪ್ ಮೂಮೆಂಟನ್ನು ನೀವು ಕ್ಯಾಚ್ ಮಾಡ್ಕೋಬೇಕು. ಅವ್ರು ಏನು ಹೇಳ್ತಾ ಇದ್ದಾರೆ ವರ್ಡು ಅದನ್ನು ನೋಡ್ಕೊಂಡು ಕೇಳಿಸ್ಕೊಂಡು ನೋಡಿಕೊಂಡು ಟೈಪ್ ಮಾಡ್ತಾ ಹೋಗ್ಬೇಕು. ಇದು ಬಹಳ ಇಂಪಾರ್ಟೆಂಟ್. ಯಾವ ರೀತಿಯಾಗಿ ನಮ್ಮದು ಮೈಂಡ್ ಕಾನ್ಸಂಟ್ರೇಟ್ ಇರುತ್ತೆ ಆ ರೀತಿಯಾಗಿ ನೀವು ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಪ್ರತಿಯೊಂದು ಡಿಸ್ಟಿಕ್ ಕೋರ್ಟಲ್ಲೂ ಇದೇ ರೀತಿಯಾಗಿ ಡಿಕ್ಟೇಷನ್ನ ಕೊಡ್ತಾ ಹೋಗ್ತಾರೆ. ಕನ್ನಡ ಮತ್ತು ಇಂಗ್ಲೀಷು ಎರಡೂ ಕೂಡ ಫಾರ್ಟಿ ವರ್ಡ್ಸ್ ಪರ್ ಮಿನಿಟಲ್ಲಿಯೇ ನಿಮಗೆ ಏನು ಮಾಡ್ತಾರೆ ಅವರು ಡಿಕ್ಟೇಷನ್ ಕೊಡ್ತಾ ಹೋಗ್ತಾರೆ. ನೀವು ಅದನ್ನು ನೋಡಿಬಿಟ್ಟು ಟೈಪ್ ಮಾಡ್ತಾ ಹೋಗಬೇಕು. ಇಲ್ಲಿ ಕಷ್ಟಕರವಾದದ್ದು ಯಾವುದೂ ಇಲ್ಲ. ಸ್ಕಿಲ್ ಟೆಸ್ಟ್ ಮುಗೀತಾ ಅದಾದ ನಂತರ ಅವ್ರು ಏನು ಮಾಡ್ತಾರೆ, ವೈವಾ ಕರೀತಾರೆ. ವೈವಾದಲ್ಲಿ ಏನು ಮಾಡ್ತಾರೆ, ವೈವಾದಲ್ಲಿ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡನ್ನು ಕೇಳ್ತಾರೆ. ಕೆಲವೊಂದಷ್ಟು ನಿಮ್ಮ ಡಿಸ್ಟಿಕ್ಕಲ್ಲಿ M P M L A ಇವ್ರುಗಳ ಬಗ್ಗೆ ಕೇಳ್ತಾರೆ. ಮತ್ತು ನಿಮ್ಮ ಡಿಸ್ಟಿಕ್ಕಲ್ಲಿ ಯಾವುದಾದ್ರೂ ಒಂದು ರೀಸೆಂಟಾಗಿ ಏನಾದರೂ ಒಂದು ಘಟನೆ ನಡೆದಿದ್ರೆ ಅಂತಹ ಘಟನೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀವು ಪಡ್ಕೊಂಡಿರ್ಬೇಕಾಗುತ್ತೆ. ಆ ಬಗ್ಗೆ ಅವ್ರು ಏನು ಮಾಡ್ತಾರೆ, ಕ್ವಶನ್ಸನ್ನು ಕೇಳುವ ಸಾಧ್ಯತೆ ಇರುತ್ತೆ. ಅದಕ್ಕೂ ಕೂಡ ಇಂಟರ್ವ್ಯೂವಲ್ಲಿ ನೀವು ಪ್ರಿಪೇರ್ ಆಗಬೇಕು. ಇನ್ನು ಕೆಲವೊಂದಷ್ಟು ಕರೆಂಟ್ ಅಫೇರ್ಸ್ಗಳನ್ನು ನೀವು ತಿಳ್ಕೋಬೇಕು. ಕರೆಂಟ್ ಅಫೇರ್ಸ್ನ ಅವರು ಕೇಳುವ ಸಾಧ್ಯತೆ ಇರುತ್ತೆ. ಅದಾದ ನಂತರ ನಮ್ಮ ಕರ್ನಾಟಕದ ಬಗ್ಗೆ ಸ್ವಲ್ಪ ಒಂದಷ್ಟು ಮಾಹಿತಿಯನ್ನು ನಾವು ತಿಳ್ಕೊಬೇಕಾಗುತ್ತೆ. ಆಗ ಅವರು ಕೆಲವೊಂದಷ್ಟು ಪ್ರಶ್ನೆಗಳನ್ನು ನಿಮಗೆ ಕೇಳಿದಾಗ ನೀವು ಆರಾಮಾಗಿ ಉತ್ತರವನ್ನು ಹೇಳ್ಬೋದು. ಮತ್ತು ಅಲ್ಲಿ ನೀವು ಡೀಸೆಂಟಾಗಿ ಹೋಗ್ಬೇಕಾಗುತ್ತೆ. ಯಾವುದೇ ರೀತಿಯಾದಂತಹ ಜಾತ್ರೆ ಥರ ನೀವು ಹೋಗುವಾಗಿಲ್ಲ. ಡೀಸೆಂಟಾಗಿ ಯೂನಿಫಾರ್ಮಿಟಿ ಕರೆಕ್ಟಾಗಿ ನೀವು ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಇದನ್ನು ನಾವು ಅವರು ಗಮನಿಸ್ತಾರೆ, ನಿಮ್ಮ ಬಿಹೇವಿಯರನ್ನು ಗಮನಿಸ್ತಾರೆ, ನಿಮ್ಮ ಡಿಸಿಪ್ಲಿನನ್ನು ಗಮನಿಸ್ತಾರೆ, ಮತ್ತು ನೀವು ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತೀರಿ ಎಲ್ಲ ಫುಲ್ ಡೀಟೇಲಾಗಿ ಅವರು ಗಮನಿಸ್ತಾ ಹೋಗ್ತಾರೆ. ಆದ್ದರಿಂದ ಸಣ್ಣ ಪುಟ್ಟ ತಪ್ಪುಗಳನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಕರೆಕ್ಟಾಗಿ ನಿಮ್ಗೆ ಎಷ್ಟು ಗೊತ್ತಿದೆ ಅಷ್ಟೇನ ಪರ್ಫೆಕ್ಟಾಗಿ ಹೇಳಿ, ಸ್ಪಷ್ಟವಾಗಿ ಹೇಳಿ. ಈ ರೀತಿ ಹೇಳೋದ್ರಿಂದ ನಿಮಗೆ ಸೆಲೆಕ್ಟ್ ಆಗುವ ಸಾಧ್ಯತೆ ತುಂಬ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ಯೂಟ್ಯೂಬನ್ನು ಬಳಸ್ಕೊಂಡು ನೀವು ಡಿಕ್ಟೇಷನ್ಸ್ ಆನ್ ಮಾಡಿಕೊಂಡು ನೀವು ಸುರಭಿ ಸಾಫ್ಟ್ವೇರಲ್ಲಿ ನೀವು ಟೈಪ್ ಮಾಡ್ತಾ ಹೋಗ್ಬೋದು. ಇನ್ನು ನಾರ್ಮಲ್ ಇಂಗ್ಲೀಷ್ ಆಗಿದ್ದರೆ ನೀವು ಟೈಪಿಂಗ್ ವರ್ಡಲ್ಲಿ ಹೋಗ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಡೈಲಿ. ಇದೇ ಇಷ್ಟೇ ಇಷ್ಟೇ ಮಾಹಿತಿಯನ್ನು ನೀವು ಪರ್ಫೆಕ್ಟಾಗಿ ಮಾಡ್ತಾ ಹೋದರೆ ನೀವು ಸೆಲೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ. ಪ್ರತಿಯೊಂದು ಡಿಸ್ಟಿಕ್ ಕೋರ್ಟಲ್ಲಿ ಸಿಕ್ಸ್ ಮಂತಿಗೆ once every year call for ಮಾಡ್ತಾ ಹೋಗ್ತಾರೆ. ಆದ್ದರಿಂದ ನೀವು ಇವಾಗಿನಿಂದಲೇ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಬೇರೆ ಬೇರೆ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳು fda ಆಗಲಿ, sda ಆಗಲಿ, pdo ಆಗಲಿ, ಅಲ್ಲಿ ಬಹಳ ಕಾಂಪಿಟೇಷನ್ ಇದೆ. ಬಟ್ ಇದರಲ್ಲಿ ಸ್ವಲ್ಪ ಕಡಿಮೆ ಇದೆ. ಬಟ್ ಈಗ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಇಲ್ಲೂ ಕೂಡ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಆದ್ದರಿಂದ ನಿಮ್ಮ ಪ್ರಾಕ್ಟೀಸ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅದರ ಮೇಲೆ ನೀವು ಸೆಲೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಈಗ ಜನ ಹೋಗ್ತಾ ಇದ್ದಾರೆ, ಟೈಪಿಂಗ್ ಕೂಡ ಬಹಳಷ್ಟು ಜನ ಅಡ್ಮಿಷನ್ ಆಗ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಿ ಸೆಲೆಕ್ಟ್ ಆಗಿ.
ಮತ್ತು ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. ಅದೇ ರೀತಿಯಾಗಿ ಈಗ ಸೆಲೆಕ್ಟ್ ಆಗಿರುವಂತಹ ಈ ಐದು ಅಭ್ಯರ್ಥಿಗಳಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಕೂಡ ಇದು ಒಂದು ವಿಡಿಯೋ ಉಪಯುಕ್ತವಾಗಿದೆ, ಆದ್ದರಿಂದ ಫುಲ್ ಡೀಟೇಲ್ ಆಗಿ ಈ ಒಂದು ವಿಡಿಯೋವನ್ನು ನೋಡಿ. ಈ ಒಂದು ವಿಡಿಯೋ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕಲ್ಲಿ ಕೂಡ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ಹೋಗಿ ನೀವು ಇನ್ನೊಂದು ಸಲ ಇನ್ನೊಂದು ಸಲ ನೋಡ್ತಾ ಹೋಗಿ, ಪ್ರಾಕ್ಟೀಸನ್ನು ಪರ್ಫೆಕ್ಟ್ ಮಾಡ್ತಾ ಹೋಗಿ. ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋಗೆ ಗುಡ್ ಲಕ್ ಹೇಳ್ತಾ ಇದ್ದೀನಿ. ಈ ಐದು ಜನಕ್ಕೆ ಎಲ್ಲರಿಗೂ ಗುಡ್ ಲಕ್.